ಆರಂಭಿಸಿ, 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 ಆರಂಭಿಸಿ. ಯನ್ನು ನಿಲ್ಲಿಸುವ ಕಾಂಗ್ರೆಸ್ ಸದಸ್ಯರಿಗೆ, ಅಭಿವೃದ್ಧಿ ಕಾಮಗಾರಿಯನ್ನು ನಿಲ್ಲಿಸುವ ಕಾಂಗ್ರೆಸ್ ಸದಸ್ಯರಿಗೆ, ಅಭಿವೃದ್ಧಿ ಕಾಮಗಾರಿಯನ್ನು ನಿಲ್ಲಿಸುವ ಕಾಂಗ್ರೆಸ್ನ ಸದಸ್ಯರಿಗೆ. ಆರಂಭಿಸಿ, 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 ಆರಂಭಿಸಿ. बोलो भारत माता की, बोलो भारत माता की. ಆರಂಭಿಸಿ, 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 ಆರಂಭಿಸಿ. ಅಭಿವೃದ್ಧಿ ಕಾಮಗಾರಿಯನ್ನ ತಡೆಯುವ ಕಾಂಗ್ರೆಸ್ ಸದಸ್ಯರಿಗೆ, ಅಭಿವೃದ್ಧಿ ಕಾಮಗಾರಿಯನ್ನು ತಡೆಯುವ ಕಾಂಗ್ರೆಸ್ ಸದಸ್ಯರಿಗೆ. ಪೈಪ್ಲೈನ್ ಕಾಮಗಾರಿ ಆರಂಭ ಆಗಿದೆ. ನಗರದ ಬಹುತೇಕ ಕಡೆಗಳಲ್ಲಿ ಎಲ್ಲಿ ವಸತಿ ಪ್ರದೇಶ ಇದೆ ಅಲ್ಲಿ ಎಲ್ಲ ಕಡೆ ಕೂಡ ಪೈಪ್ಲೈನ್ ಹಾಕುವಂಥ ಕಾಮಗಾರಿ ಮುಕ್ತಾಯದ ಹಂತದಲ್ಲಿದೆ. ಇದೀಗ ಮೈನ್ ಪೈಪ್ಲೈನ್ ಏನು ಕಲ್ಲುಮುಟ್ಲು ವೆಂಟೆಡ್ ಡ್ಯಾಮ್ನಿಂದ ನಮ್ಮ ಕುರುಂಜಿಬಾಗ್ನ ರೇಚಕ ಸ್ಥಾವರಕ್ಕೆ WTPಗೆ ಹೋಗುವಂಥ ದೊಡ್ಡ ಪೈಪ್ಲೈನ್ನ ಕಾಮಗಾರಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಕಾಮಗಾರಿಯ ಬಗ್ಗೆ ಯಾವುದೇ ಆಸಕ್ತಿಯನ್ನು ತೋರಿಸದಂತಹ ಕಾಂಗ್ರೆಸ್ ಸದಸ್ಯರು ಕೇವಲ ಈ ಒಂದು ಮತದಾನದ ಸಮಯದಲ್ಲಿ ಅನಗತ್ಯವಾಗಿ ಅದಕ್ಕೆ ತೊಂದರೆಯನ್ನು ಉಂಟು ಮಾಡಿ ಸಾರ್ವಜನಿಕರಿಗೆ ತಪ್ಪು ಅಭಿಪ್ರಾಯ ಮೂಡಿಸುವ ದೃಷ್ಟಿಯಿಂದ ಇವತ್ತು ಅಲ್ಲಿ ಪ್ರತಿಭಟನೆಯ ರೂಪದಲ್ಲಿ ಜನ ಸೇರಿಸಿ ಕಾಮಗಾರಿಯನ್ನು ನಿಲ್ಲಿಸುವ ಕೆಲಸವನ್ನು ಮಾಡಿದ್ದಾರೆ. ಅವರ ಒತ್ತಡಕ್ಕೆ ಮಣಿದು ನಮ್ಮ ಅಧಿಕಾರಿಗಳು ಕೂಡ ನಡೀತಾ ಇದ್ದಂಥ ಕಾಮಗಾರಿಯನ್ನ ನಿಲ್ಲಿಸಿದ್ದಾರೆ. ಕಾಮಗಾರಿ ನಡೆಯುವಾಗ ಸಮಸ್ಯೆಗಳಾಗುವುದು ಸಹಜ. ನಮ್ಮ ಎಲ್ಲ ವಿಶೇಷವಾಗಿ ನಾವು 14 ಜನ ನಗರ ಪಂಚಾಯತ್ ಸದಸ್ಯರು ಬಿಜೆಪಿಯವರಿದ್ದೇವೆ. ನಮ್ಮ ಸದಸ್ಯರಿಗೂ ಕೂಡ ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಅನೇಕ ಸಮಸ್ಯೆಗಳಾಗಿದೆ. ಆದರೆ ಆ ಎಲ್ಲ ಸಮಸ್ಯೆಗಳನ್ನು ನಾವು ಸಮನ್ವಯದಿಂದ ಪರಿಹರಿಸಿಕೊಂಡು ಎಲ್ಲ ಅಧಿಕಾರಿಗಳನ್ನು, ಕಾಂಟ್ರಾಕ್ಟರ್ಗಳನ್ನು ಎಲ್ಲರನ್ನೂ ಕೂಡ ಜೊತೆಯಾಗಿ ಸೇರಿಸಿಕೊಂಡು ಮಾತಾಡಿಸಿಕೊಂಡು ಆ ಕಾಮಗಾರಿಯನ್ನು ಸುಸೂತ್ರವಾಗಿ ನಡೆಯುವಲ್ಲಿ ನಮ್ಮ ಸದಸ್ಯರಿಗೆ, ನಮ್ಮ ನಗರ ಪಂಚಾಯತ್ನ ನಾಗರಿಕರಿಗೆ ನೀರಿನ ಸಮಸ್ಯೆ ಆದ ಸಂದರ್ಭದಲ್ಲಿ ಟ್ಯಾಂಕರ್ಗಳ ಮೂಲಕ ವ್ಯವಸ್ಥೆ ಮಾಡಿಸಿ, ಪೈಪ್ಲೈನ್ಗಳ ಕಾಮಗಾರಿಯ ಸಂದರ್ಭದಲ್ಲಿ ಆಗಾಗ ನಾವು ಅದನ್ನು ಪರಿಶೀಲನೆ ಮಾಡಿ ನಾವುಗಳು ಅದನ್ನು ಸುಸೂತ್ರವಾಗಿ ನಡೆಯುವ ಹಾಗೆ ನಾವು ಕೆಲಸ ಮಾಡಿದ್ದೇವೆ. ಎಲ್ಲಿಯೂ ಕೂಡ ಕಾಮಗಾರಿ ನಿಲ್ಲಿಸುವ ಕೆಲಸಕ್ಕೆ ನಾವು ಕೈ ಹಾಕಿಲ್ಲ. ಯಾಕಂತ ಹೇಳಿದ್ರೆ ಈ ಪೈಪ್ಲೈನ್ ಕಾಮಗಾರಿ ಆರಂಭದಲ್ಲಿಯೇ ಒಬ್ಬ ಸದಸ್ಯರು ಹೇಳಿದ್ರು, ನೀರಿಲ್ಲದ ಸಮಯದಲ್ಲಿ ಪೈಪ್ಲೈನ್ ಕಾಮಗಾರಿ ಮಾಡಿದ್ರೆ ನೀರಿಗೆ ಸಮಸ್ಯೆ ಆಗ್ತದೆ ಅಂತೇಳಿ. ಆದ್ರೆ ಈ ಪೈಪ್ಲೈನ್ನ ಕಾಮಗಾರಿ ಬೇಸಿಗೆಯಲ್ಲೇ ಮಾಡ್ಬೇಕನ್ನುವಂಥ ಉದ್ದೇಶದಿಂದಲೇ ಈ ಕಾಮಗಾರಿ ನಡೀತಾ ಇರೋದು. ಯಾಕಂತ ಹೇಳಿದ್ರೆ ನಾಳೆ ಮಳೆಗಾಲದಲ್ಲಿ ಪೈಪ್ಲೈನ್ ಕಾಮಗಾರಿ ಆಯ್ತು ಅಂತ ಹೇಳಿದ್ರೆ ಇದರ 3 ಪಟ್ಟು ಸಮಸ್ಯೆಗಳಾಗ್ತದೆ. ಒಂದು ಕಡೆಯಲ್ಲಿ ಎಲ್ಲಿಯೇ ಪೈಪ್ಲೈನ್ ಹೊಡೆದ್ರು ಕೂಡ ಮಳೆಗಾಲದಲ್ಲಿ ಅದು ಗೊತ್ತಾಗೋದಿಲ್ಲ. ಪೈಪ್ಲೈನ್ ದಿನಗಟ್ಟಲೆ ಬೇಕಾಗ್ತದೆ ಅದನ್ನು ಸರಿ ಮಾಡಲಿಕ್ಕೆ. ಎರಡನೆಯದು ಕೆಸರು, ಮಣ್ಣು ಇದೆಲ್ಲವೂ ಕೂಡ ಜನಗಳಿಗೆ ಸಾಕಷ್ಟು ತೊಂದರೆ ಕೊಡ್ತದೆ. ಆ ದೃಷ್ಟಿಯಿಂದ ತಕ್ಷಣದಲ್ಲಿ ಕೆಲಸ ಮಾಡಿ ಜೂನ್ ಒಳಗೆ ಅದನ್ನ ಮುಗಿಸ್ಬೇಕನ್ನುವಂಥದ್ದನ್ನು ನಾವು ಕೂಡ ಹೇಳಿದ್ದೇವೆ. ಈ ಕಾಮಗಾರಿ ಆದಷ್ಟು ಬೇಗ ಮುಗಿದ್ರೆ ಅದು ಎಲ್ಲಿ ಕಾಮಗಾರಿ ಆಗಿದೆ ಅಲ್ಲಿ ಮತ್ತೆ ಪ್ಯಾಚ್ ವರ್ಕ್ ಕೆಲಸಗಳನ್ನ ಮುಗಿಸಿ ಆ ರಸ್ತೆಯನ್ನು ಸರಿಪಡಿಸುವ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಹಾಗಾಗಿ ಈಗ ನಾವು ಪೈಪ್ಲೈನ್ ಕಾಮಗಾರಿ ನಿಲ್ಲಿಸಿದ್ರೆ ಮತ್ತೆ ಇದು ಸಮಸ್ಯೆಗೆ ತೊಂದರೆ ಕೊಡ್ತದೆ. ಮಳೆಗಾಲದಲ್ಲಿ ವಿಪರೀತವಾದಂತಹ ಸಮಸ್ಯೆ ಜನಗಳು ಎದುರಿಸಬೇಕಾಗ್ತದೆ. ಯಾವುದೇ ಪೂರ್ವ ಯೋಚನೆ ಇಲ್ಲದೆ ಇವತ್ತು ಅಧಿಕಾರಿಗಳು ಈ ಕಾಮಗಾರಿಯನ್ನ ನಿಲ್ಲಿಸಿದ್ದಾರೆ. ಹಾಗಾಗಿ ನಾವು ಈ ಕಾಮಗಾರಿಯನ್ನು ಪುನರಾರಂಭ ಮಾಡಲಿಕ್ಕೆ ಅಧಿಕಾರಿಗಳು ಹೇಳುವವರೆಗೂ ಕೂಡ ನಾವು ಇವತ್ತು ಪ್ರತಿಭಟನೆ ಮಾಡಬೇಕು ಅಂತಿದ್ದೇವೆ. ತಹಶೀಲ್ದಾರ್ ಅವರು ಹೇಳಿದ್ದಾರೆ, ನಾನು ಇದರಲ್ಲಿ ಕೈ ಹಾಕಲಿಲ್ಲ, ಜನಗಳದ್ದು ಕಂಪ್ಲೇಂಟ್ ಬರ್ತಾ ಇದೆ ಅನ್ನುವಂಥದ್ದು ನಮ್ಮ ಆಡಳಿತಾಧಿಕಾರಿಗಳು ಹೇಳ್ತಾರೆ. ಕಂಪ್ಲೇಂಟ್ಗಳು ನಮಗೆ ಆಡಳಿತಾಧಿಕಾರಿಗಳಿಂದ ಹೆಚ್ಚು ಕಂಪ್ಲೇಂಟ್ ಅನ್ನು ನಾವು ಸದಸ್ಯರು ಎದುರಿಸ್ತಾ ಇದ್ದೇವೆ. ನಮಗೂ ಕೂಡ ಸಮಸ್ಯೆ ಇದೆ. ಹಾಗೆಂತೇಳಿ ನೆಗಡಿ ಆಗಿದೆ ಅಂತೇಳಿ ಮೂಗನ್ನು ಕಟ್ ಮಾಡ್ಲಿಕ್ಕೆ ಹೋದ್ರೆ ನಾಳೆ ಪರಿಸ್ಥಿತಿ ಏನಾಗ್ಬೋದು ಅನ್ನುವಂಥದ್ದು ನಾವು ಯೋಚನೆ ಮಾಡಬೇಕಿದೆ. ಆ ದೃಷ್ಟಿಯಿಂದ ಇವತ್ತು ನಾವು ಇಲ್ಲಿ ಕೂತಿದ್ದೇವೆ. ನಮಗೆ ನ್ಯಾಯ ಬೇಕು. ಈ ಒಂದು 57 ಕೋಟಿಯ ಒಂದು ಒಳ್ಳೆಯ ಯೋಜನೆ ಇದೆ, ಅದು ಆದಷ್ಟು ಶೀಘ್ರ ಜಾರಿಗೊಳ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಇವತ್ತು ಕಾಂಗ್ರೆಸ್ ಸದಸ್ಯರು ಅವರ ನಿಲುವನ್ನು ಸ್ಪಷ್ಟಪಡಿಸಬೇಕು. ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಇದೆ, ಇದನ್ನು ತಡೆದು ನಿಲ್ಲಿಸುವ ಮೂಲಕ ಅವರು SULLIAದ ಜನತೆಗೆ ನೀರಿರಬಾರ್ದು, ನೀರು ಕೊಡಬಾರ್ದು ಅನ್ನುವಂಥ ಹುನ್ನಾರವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ಇವತ್ತು ಹೇಳ್ತಾ ಇದ್ದೇವೆ. ಜನಗಳಿಗೆ ನೀರು ಕೊಡುವುದು ಅವರಿಗೆ ಬೇಕಾಗಿಲ್ಲ, ಅವರಿಗೆ ನಿರಂತರ ಸಮಸ್ಯೆ ಇರುವುದೇ ಬೇಕಾಗಿದ್ದು. ಇವತ್ತು ಬಡವರ ಸಮಸ್ಯೆಯನ್ನು ಬಗೆಹರಿಸುವಂಥದ್ದು ಅವರ ಕೆಲಸ ಅಲ್ಲ. ಬಡವರನ್ನು ಬಡವರನ್ನಾಗಿ ಉಳಿಸಬೇಕು, ನೀರಿಲ್ಲದವರನ್ನು ನೀರಿಲ್ಲದಾಗಿ ನಿಲ್ಲಿಸಬೇಕು. ನಾವು ಪ್ರತಿಭಟನೆ ಮಾತ್ರ ಮಾಡ್ತಾ ಇರಬೇಕು ಅನ್ನುವಂಥ ಯೋಚನೆಯಲ್ಲಿ ಇವತ್ತು ಕಾಂಗ್ರೆಸ್ಸಿಗರಿದ್ದಾರೆ. ಇದನ್ನು ನಾವು ಅವಕಾಶ ಕೊಡುವುದಿಲ್ಲ. ಪೈಪ್ಲೈನ್ ಕಾಮಗಾರಿ ಏನು ನಿಲ್ಲಿಸಿದ್ದಾರೆ ಅದನ್ನ ತಕ್ಷಣದಲ್ಲಿ ಪುನರಾರಂಭ ಮಾಡಬೇಕು. ಎಲ್ಲೆಲ್ಲಿ ಸಾಧ್ಯ ಇದೆಯಾ ಅಲ್ಲಿ ತಕ್ಷಣದಲ್ಲಿ ಪುನರಾರಂಭ ಮಾಡಬೇಕು. ಮತ್ತು ಇಷ್ಟರವರೆಗೂ ಕೂಡ ನಾವು ಅಧಿಕಾರಿಗಳ ಬಗ್ಗೆ ನಾವು ಇವತ್ತು ಹೇಳ್ತಾ ಇದ್ದೇವೆ. ಇವತ್ತು ನಾವೇ ಜನಪ್ರತಿನಿಧಿಗಳನ್ನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಹೊರತು ಇವತ್ತಿನವರೆಗೆ ಅಧಿಕಾರಿಗಳು ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಜನಗಳಿಗೆ ಸಮಸ್ಯೆ ಆದಾಗ ನಮ್ಮ ಪಂಚಾಯತ್ ಸದಸ್ಯರುಗಳು ಆ ಸ್ಥಳಕ್ಕೆ ಧಾವಿಸಿ ಹೋಗಿ ಸಮಸ್ಯೆಯನ್ನು ಪರಿಹರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಚುನಾವಣಾ ನೀತಿ ಸಂಹಿತೆ ಇದೆ ಅಂತ ಹೇಳ್ತಾರೆ, ಆದ್ರೆ ಚುನಾವಣಾ ನೀತಿ ಸಂಹಿತೆ ಇದ್ರೆ ಅಧಿಕಾರಿಗಳು ಈ ಕೆಲಸವನ್ನು ಮಾಡಬೇಕಿತ್ತು. ಆದ್ರೆ ಯಾವ ವಾರ್ಡ್ಗಳಿಗೆ ಅವರು ಭೇಟಿ ಕೊಟ್ಟಿದ್ದಾರೆ ಸಮಸ್ಯೆ ಇರುವಲ್ಲಿ? ಇವತ್ತು ನಮ್ಮ ಆಡಳಿತಾಧಿಕಾರಿಗಳು ತಹಶೀಲ್ದಾರ್ ಅವರ ಕಚೇರಿಯ ಎದುರುಗಡೆ ಕಳೆದ 10 ದಿನಗಳಿಂದ ಓಪನ್ ವೆಲ್ ಇವತ್ತು ಇದೆ, ಅಲ್ಲಿ ನೀರು ನಿರಂತರವಾಗಿ ಹೋಗ್ತಾ ಇದೆ. ಅದನ್ನು ಒಂದು ಸರಿಪಡಿಸುವಂತ ಕೆಲಸವನ್ನು ಇವತ್ತು ತಹಶೀಲ್ದಾರ್ ಅವರು ಮಾಡಿಸಲಿಲ್ಲ. ಅವರ ಆಡಳಿತಾಧಿಕಾರಿಗಳು ಅಷ್ಟನ್ನು ಮಾಡಿಸ್ಲಿಕ್ಕೆ ಆಗದಿದ್ರೆ ಖಾಲಿ ಕೆಲಸ ನಿಲ್ಲಿಸಿ ಅಂತ ಹೇಳಿದ್ರೆ ಇದು ಸಮಸ್ಯೆಗೆ ಪರಿಹಾರ ಅಲ್ಲ. ಕೆಲಸವನ್ನು ಮಾಡಬೇಕು, ಅದರ ಜೊತೆಗೆ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡು ಹೋಗಬೇಕು. ಆಡಳಿತಾಧಿಕಾರಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ತಕ್ಷಣದಲ್ಲಿ ಆ ಕಾಂಟ್ರಾಕ್ಟರ್ಗಳನ್ನ ಇರ್ಬೋದು, ಇಂಜಿನಿಯರ್ಗಳನ್ನ ಇರ್ಬೋದು ಮಾತಾಡಿಸಿಕೊಂಡು ಇಲ್ಲಿವರೆಗೆ ಅವರು ಮೀಟಿಂಗ್ ಕರೀಲಿಲ್ಲ. ನಮ್ಮ ಉತ್ಸಾಹದಲ್ಲಿ ನಾವು ನಮ್ಮ ಆಸಕ್ತಿಯಲ್ಲಿ 2 ಬಾರಿ ಮೀಟಿಂಗ್ ಅನ್ನು ಕರೆಸಿ ಮಾತಾಡಿಸಿದೆ ಹೊರತು ಅಧಿಕಾರಿಗಳಿಗೆ ಇದರ ಬಗ್ಗೆ ಚಿಂತೆಯೇ ಇಲ್ಲ.
ಹಾಗಾಗಿ ನಾವು ಇವತ್ತು ಹೇಳುವುದೇನಂತ ಹೇಳಿದ್ರೆ, ಈ ಕಾಮಗಾರಿ ಕೂಡಲೇ ಆರಂಭ ಆಗಬೇಕು. ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಅಧಿಕಾರಿಗಳು ಸ್ಪಂದನ ಕೊಡಬೇಕು. ಅಧಿಕಾರಿಗಳು ಇರುವುದೇನಕ್ಕೆ? ಮತ್ತೆ ಅಧಿಕಾರಿಗಳು ಇರುವುದೇನಕ್ಕೆ? ಕಾಮಗಾರಿಗಳಿಗೆ ಸಮಸ್ಯೆಗೆ ಪರಿಹಾರ ಕೊಡಲಿಲ್ಲ ಅಂತ ಹೇಳಿ ಆದ್ರೆ, ಇವತ್ತು ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಅನೇಕ ಕಡೆ ಇದೆ. ಮೊನ್ನೆ ಜಟ್ಟಿಪಳ್ಳದವರು ಇಲ್ಲಿ ನಾವುಗಳು ಸಾಕಷ್ಟು ಇದು ಮಾಡಿದ್ರು. ಜಟ್ಟಿಪಳ್ಳದವರು ಮೊನ್ನೆ ಖಾಲಿ ಕೊಡಪಾನ ಬಂದು ಹಿಡ್ಕೊಂಡು ಇಲ್ಲಿ ಬಂದು ಕೂತರು. ಇವತ್ತಿನವರೆಗೆ ನಮ್ಮವರಿಗೆ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಆಗಿಲ್ಲ ನಮ್ಮ ಅಧಿಕಾರಿಗಳಿಗೆ. ಇವತ್ತು ಅನೇಕ ಕಡೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇದೆ. ಬೋರ್ವೆಲ್ಗಳನ್ನ ಮಾಡಲಿಕ್ಕೆ ನಮ್ಮ ಒತ್ತಡದ ಮೇರೆಗೆ ಬೋರ್ವೆಲ್ಗಳನ್ನ ಹಾಕಿದ್ದಾರೆ. ಇಲ್ಲಿಯವರೆಗೆ ಕೂಡ ಪಂಪ್ ಅಳವಡಿಸುವ ಕೆಲಸ ಆಗಲಿಲ್ಲ. ಕೇಳಿದ್ರೆ ಇಂಜಿನಿಯರ್ ಎಲ್ಲಿಯೋ ಡ್ಯೂಟಿಯಲ್ಲಿ ಇದ್ದಾರೆ, ಎಲೆಕ್ಷನ್ ಡ್ಯೂಟಿಯಲ್ಲಿ ಇದ್ದಾರೆ ಅಂತ ಬರ್ತದೆ. ಯಾವಾಗ ಪಂಪ್ ಹಾಕ್ತಾರೆ? ಇವತ್ತು ಈ ಬೇಸಿಗೆಯಲ್ಲಿ ಮಳೆಗಾಲದ ಸಮಸ್ಯೆ ಇದೆ, ನೀರಿನ ಸಮಸ್ಯೆ, ಮಳೆ ಅಭಾವ ಇದೆ, ನೀರಿನ ಸಮಸ್ಯೆ ಇದೆ. ಈ ಸಂದರ್ಭದಲ್ಲಿ ನಾವು ತೆಗೆದ ಬೋರಿಗೆ ಪಂಪ್ಗಳನ್ನು ಅಳವಡಿಸಿ ತಕ್ಷಣ ನೀರು ಕೊಡುವ ವ್ಯವಸ್ಥೆಯನ್ನು ಮಾಡೋದು ಬಿಟ್ಟು ನಾವು ಇಡೀ ಕಾಮಗಾರಿಯನ್ನು ನಿಲ್ಲಿಸಿ ನಾವು ಆರಾಮದಲ್ಲಿ ಕೂತ್ಕೊಳ್ತೇವೆ ಅನ್ನುವಂಥ ಪ್ರಶ್ನೆಯನ್ನು ಮಾಡಬಾರದು. ಚುನಾವಣೆ ಇದೆ, ನಮಗೂ ಕೂಡ ಗೊತ್ತಿದೆ. ನಾವುಗಳು ಕೂಡ ಚುನಾವಣಾ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಅದರ ಜೊತೆ ಜೊತೆಗೆ ಜನರ ಸಮಸ್ಯೆಯನ್ನು ಕೂಡ ಬಗೆಹರಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ಅಧಿಕಾರಿಗಳು ಮತ್ತು ಕಾಂಗ್ರೆಸ್ನವರು ಎರಡು ಜನ ಸೇರಿಕೊಂಡು ಜನರಿಗೆ ತೊಂದರೆ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸಬೇಕು ಮತ್ತು ತಕ್ಷಣದಲ್ಲಿ ಕಾಮಗಾರಿಯನ್ನು ಆರಂಭಿಸಬೇಕು ಅಂತ ಹೇಳಿ ನಾವು ಇವತ್ತು ಇಲ್ಲಿ ಕೂತಿದ್ದೇವೆ.
ನೋಡಿ, ಇದು ಕಾಂಗ್ರೆಸ್ ಪಕ್ಷದ ವಿರೋಧನೂ ಅಲ್ಲ, ಕಾಂಗ್ರೆಸ್ ಸದಸ್ಯರ ವಿರೋಧನೂ ಅಲ್ಲ. ಇಲ್ಲಿ ವಾಸ್ತವವಾಗಿ ಏನಾಗಿತ್ತು ಅಂತ ಹೇಳಿದ್ರೆ, ಜನರು ಸಮಸ್ಯೆಗೆ ಈಡಾಗಿದ್ದರು. ನಮ್ಮ ಪ್ರತಿ ವಾರ್ಡ್ಗಳಲ್ಲಿ ಜನರಿಗೆ ನೀರು ಬರ್ತಾ ಇಲ್ಲ ಅನ್ನುವಂಥ ಯಾವಾಗಲೂ ಬೊಬ್ಬೆ ಹೊಡೆಯತಕ್ಕಂಥದ್ದನ್ನು ಮಾಡಿ, ಮತ್ತು ನೀರು ಇರಲಿಲ್ಲ. ಬಹಳಷ್ಟು ಜನ ನಮ್ಮ ಹತ್ರ ಅಲ್ಲೇ ಸ್ಪಾಟಲ್ಲಿ ಏನು ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಅಲ್ಲೇ ಜನ ನಮಗೆ ದೂರಿಕೊಂಡ್ರು, ನೀವು ಏನಾರು ಇದಕ್ಕೆ ಒಂದು ಕ್ರಮ ತಗೊಳ್ಬೇಕು, ನೀವು ಇದನ್ನು ಮಾಡಲಿ, ಕೆಲಸ ಮಾಡಲಿ, ಮಾಡೋದಕ್ಕೆ ನಮ್ಮ ಆಕ್ಷೇಪಣೆ ಏನಿಲ್ಲ. ಇವತ್ತು ಎಲ್ಲಿಯೂ ನೀರು ಕುಡಿಲಿಕ್ಕೆ ನೀರಿಲ್ಲ ಅನ್ನುವಂಥ, ನೀರು ಇದ್ದು ನಮಗೆ ನೀರು ಕುಡಿಲಿಕ್ಕೆ ಕೊಡುವುದಿಲ್ಲ. ನಮ್ಮಲ್ಲಿ ನೀರಿದೆ, ಸ್ಟಾಕ್ ಇದೆ, ಆ ನೀರನ್ನು ಕುಡಿಲಿಕ್ಕೆ ಕೊಡುವುದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇದು ಮಾಡುವಂಥದ್ದು ಸರಿಯಲ್ಲ. ನಾವು ಈ ಬೇಸಿಗೆ ಉಂಟಲ್ಲ, ಬೇಸಿಗೆ ಕಳೆದಾದ ಮೇಲೆ ನೀರು ಕುಡಿಯುವಂಥದ್ದಕ್ಕೆ ನಮಗೆ ಅಟ್ಲೀಸ್ಟ್ ಅವರು ಹೇಳ್ತಕ್ಕಂಥ ಮಾತು, ಮಳೆಯ ನೀರಾದರೂ ಇದು ಬಿದ್ದಂಥದ್ದನ್ನು ನಾವು ಶೇಖರಣೆ ಮಾಡಿಕೊಂಡು ನಮ್ಮ ಬೇರೆ ಕೆಲಸ ಕಾರ್ಯಗಳಿಗೆ ನಾವು ಉಪಯೋಗ ಮಾಡ್ತೇವೆ. ಆದರೆ ಇವತ್ತು ನೀವು ಈ ಕೆಲಸವನ್ನು ಮಾಡಿದರೆ ನಮಗೆ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಮಳೆ ಬರಲಿ, ಮಳೆ ಬಂದ ನಂತರ ನೀವು ಕೆಲಸ ಮಾಡಿ ಅನ್ನುವಂಥ ಒತ್ತಾಯಗಳನ್ನು ನಮಗೂ ಹೇಳಿದರು. ಅದರ ಮುಖೇನ ಆ ಪ್ರಕಾರವಾಗಿ ನಾವು ಕೂಡ ಅಲ್ಲಿ ಸ್ಪಾಟಿಗೆ ಹೋದೆವು. ಸ್ಪಾಟಿಗೆ ಹೋದಂಥ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಮಾಡ್ತಾಯಿತ್ತು. ಇನ್ನೂ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಎಲ್ಲೆಲ್ಲಿ ಪೈಪ್ಲೈನ್ ತೆಗಿತಾರೋ ಆ ಪೈಪ್ಲೈನ್ ತೆಗೆಯುವಲ್ಲಿ ನಮ್ಮ ಪಂಚಾಯತಿನ ಯಾರಾದರೂ ಸಿಬ್ಬಂದಿಗಳು ಬೇಕಾಗ್ತದೆ. ಅಲ್ಲಿ ಎಲ್ಲಿ ಪೈಪ್ ಹೋಗ್ತದೆ ಅನ್ನುವಂಥದ್ದನ್ನು, ಅಥವಾ ಪೈಪು ಕಟ್ಟಾದ ತಕ್ಷಣ ಅದನ್ನು ಸರಿಪಡಿಸಿಕೊಳ್ಳತಕ್ಕಂಥ ವ್ಯವಸ್ಥೆಗಳು ನಮ್ಮ ಹತ್ರ ಬೇಕಾಗ್ತದೆ. ನಾವು ಕೂಡ ಅವರ ಹತ್ರ ಸಹಕಾರ ಮಾಡಬೇಕಾಗ್ತದೆ. ಸೊ ಅಂಥ ವ್ಯವಸ್ಥೆಗಳು ಇಲ್ಲಿ ಇರಲಿಲ್ಲ. ಪಂಚಾಯತಿನ ಅಧಿಕಾರಿಗಳು ಯಾರು ಕೂಡ ಅಲ್ಲಿ ಇರಲಿಲ್ಲ. ಒಂದು ಕೆಲಸ ಮಾಡಬೇಕಾದ್ರೆ ಅಂಥ ಅವೈಜ್ಞಾನಿಕವಾದಂಥ ಕೆಲಸ ಅಥವಾ ಅಷ್ಟು ತೊಂದರೆ ಆಗತಕ್ಕಂಥ ಕೆಲಸ ಮಾಡುವಾಗ ಪಂಚಾಯತ್ನವರು ಯಾರು ಬೇಕಲ್ಲ, ಪಂಚಾಯತ್ನವರು ಯಾರು ಇರಲಿಲ್ಲ. ಹಾಗಾಗಿ ಸಹಜವಾಗಿ ನಾವು ಹೇಳಿದೆವು, ನೋಡಿ ಇದನ್ನು ಸಮರ್ಪಕವಾಗಿ ನೀವು ಮಾಡಿ, ಸಮರ್ಪಕವಾಗಿ ಮಾಡದೆ ಹೋದರೆ ಇದು ನಮಗೆ ತೊಂದರೆ ಆಗ್ತದೆ.
ಅದು ಅದರಲ್ಲೂ ಕೂಡ ಚುನಾವಣೆ ಕಾಲ, ಈಗ ಅವರಿಗೂ ತೊಂದರೆ, ಅವರಿಗೂ ಹೋಗಿದ್ದಾರೆ. ಈಗ ಅವರೇನು ಕೂತಿದಾರಲ್ಲ, ಅವರು ಕೂಡ ಮತ ಕೇಳತಕ್ಕಂಥ ಸಂದರ್ಭದಲ್ಲಿ ಅವರಿಗೂ ಕೂಡ ನೀರಿಲ್ಲ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿದ್ದಾರೆ. ಇದು ಸತ್ಯ ಹೇಳತಕ್ಕಂಥ, ಅವರಿಗೂ ಪ್ರಶ್ನೆ ಮಾಡಿದ್ದಾರೆ, ನಮಗೆ ಪ್ರಶ್ನೆ ಮಾಡಿದ್ದಾರೆ. ಆದರೆ ನಾವೇನು ಪ್ರಶ್ನೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಇಮಿಡಿಯೇಟ್ ರಿಯಾಕ್ಟ್ ಆದ್ವಿ. ಅವರು ಇಮಿಡಿಯೇಟ್ ರಿಯಾಕ್ಟ್ ಆಗಲಿಲ್ಲ, ನಾವು ಇಮಿಡಿಯೇಟ್ ರಿಯಾಕ್ಟ್ ಆದ್ವಿ. ರಿಯಾಕ್ಟ್ ಆಗಿ ಜನರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದನ್ನು ನಾವು ವಿನಂತಿ ಮಾಡಿಕೊಂಡು ಅವರಿಗೆ ನಾವು ಹೇಳಿದೆವು. ಚೀಫ್ ಆಫೀಸರ್ನಲ್ಲಿ ಕರೆಸಿದೆವು, ಚೀಫ್ ಆಫೀಸರ್ ಹತ್ರ ಹೇಳಿದೆವು, ನೋಡಿ ಸರ್ ಹೀಗೆ ಇದೆ ಅಂತ. ಆಗ ಚೀಫ್ ಆಫೀಸರು ಅದರ ಮುಂದೆನೇ 2 ನೋಟಿಸ್ ಕೊಟ್ಟಿದ್ದಾರೆ, ಪತ್ರಕರ್ತರ ಮುಂದೆನೇ ಫೋನ್ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಪತ್ರಕರ್ತರ ಎದುರಲ್ಲೇ ನೋಟಿಸ್ ಕೊಟ್ಟಿದ್ದಾರೆ. ಇದು ನಾವು ಮಾಡಿದ್ದಲ್ಲ, 2 ನೋಟಿಸ್ ಕೊಡುವಂಥದ್ದು ನಾವು ಮಾಡಿದ್ದಲ್ಲ. 2 ನೋಟಿಸ್ ಕೊಟ್ಟಂಥದ್ದು ಅಧಿಕಾರಿಗಳ ಗಮನಕ್ಕೆ ಬಂದು ಸಾರ್ವಜನಿಕರು ಹೇಳಿರುವವರ ಮೇರೆಗೆ 2 ನೋಟಿಸ್ ಕೊಟ್ಟದ್ದು. ನೀವು ಇದನ್ನು ಕೆಲಸ ನಿಲ್ಲಿಸಬೇಕು, ಸರಿಯಾಗಿ ಮಾಡಬೇಕು, ಇಲ್ಲ ಕೆಲಸ ನಿಲ್ಲಿಸಬೇಕು ಅನ್ನೋಂಥ ದೃಷ್ಟಿಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. ಸೊ ನಾವು ಬಂದಾಗ ಅವರು ಹೇಳಿದ್ರು 2 ನೋಟಿಸ್ ನಾನು ಕೊಟ್ಟಿದ್ದೇನೆ ಅನ್ನುವಂಥದ್ದನ್ನು ಅವರು ಹೇಳಿದರು, ಸಹಜವಾಗಿ ಅದನ್ನು ಹೇಳಿದ್ದಾರೆ. ಸೊ ಹಾಗಾಗಿ ನಾವೇನು ಹೇಳಿದೆವು ಅಂತ ಹೇಳಿದ್ರೆ, ಹಾಗಿದ್ರೆ ಈಗ ಬೇಡ, ನೀವು ಅಟ್ಲೀಸ್ಟ್ ಒಂದು ಚುನಾವಣೆ ಕಳೀಲಿ, ಚುನಾವಣೆ ಕಳೆದು 26ನೇ ತಾರೀಕಿನ ನಂತರ ನೀವು ಕೆಲಸ ಕಾರ್ಯಗಳನ್ನು ಮಾಡಿ ಸರಿಯಾಗಿ ನೋಡಿಕೊಂಡು. ಅದು ಏನು ಹೇಳಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ಎಲ್ಲ ಪಂಚಾಯತ್ ಮೆಂಬರ್ಗಳನ್ನು ಕರಿಬೇಕು. ಅಫಿಷಿಯಲ್ ಆಗಿ ಅವರಿಗೆ ಮೀಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಫಿಷಿಯಲ್ ಆಗಿ ಮೀಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ? ಕೋಡ್ ಆಫ್ ಕಾಂಡಕ್ಟ್ ಇದೆ. ಅದಕ್ಕೆ ನಾವು ಹೇಳಿದೆವು, ಮುಖ್ಯಾಧಿಕಾರಿ, ನಾವೆಲ್ಲ ಪಂಚಾಯತ್ ಮೆಂಬರ್ಗಳು, ಅದಕ್ಕೆ ರಾಜಕೀಯ ಇಲ್ಲ, ಪಂಚಾಯತ್ ಮೆಂಬರ್ಗಳು ಇದ್ದು ಕಾಂಟ್ರಾಕ್ಟರ್ ಇದ್ದು ಸಭೆಯನ್ನು ನೀವು ಮಾಡಿ, ಸಭೆಯನ್ನು ಮಾಡಿ ನಮ್ಮ ಎಲ್ಲ ಅಹವಾಲುಗಳನ್ನು ಕೇಳಿಕೊಂಡು, ಸಲಹೆ ಸೂಚನೆಗಳನ್ನ ಕೇಳಿಕೊಂಡು ನೀವು ಮುಂದುವರಿಯಿರಿ ಅನ್ನುವಂಥ ಮಾತನ್ನು ಹೇಳಿದ್ದನ್ನು ಬಿಟ್ಟರೆ ಕಾಂಗ್ರೆಸ್ಸಿನವರು ಯಾವ ವಿರೋಧವನ್ನು ಮಾಡಲಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳತಕ್ಕಂಥದ್ದು, ಇದು ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರಿಸತಕ್ಕಂಥದ್ದು. ನಾವು ಸಾರ್ವಜನಿಕರ ತೊಂದರೆಗಳಿಗೆ ನಾವು ಏನು ಸಹಕರಿಸಿದ್ದೇವೆ ಅಥವಾ ರಿಯಾಕ್ಟ್ ಆಗಿದ್ದೇವೆ ಅಥವಾ ಸ್ಪಂದನವನ್ನು ನಾವು ಮಾಡಿದ್ದೇವೆ, ಇಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಮತ್ತು ನನ್ನ ಮಿತ್ರರುಗಳು ಇದಕ್ಕೆ ಆರೋಪಗಳನ್ನು ಮಾಡಬೇಕು, ಅದು ಸಹಜವಾಗಿ ಅವರು ಆರೋಪ ಮಾಡ್ತಾರೆ. ಆ ಆರೋಪಗಳನ್ನು ನಾವು ಸ್ವೀಕಾರಣ ಮಾಡ್ಬೋದು, ಬಿಡ್ಬೋದು, ಅದು ಬೇರೆ ಬೇರೆ ವಿಚಾರಗಳು. ನಾವು ಯಾವಾಗಲೂ ಫ್ರೆಂಡ್ಸೇ, ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೇವೆ. ಯಾರು ವಿನಯರು ಇರ್ಬೋದು, ಮತ್ತೊಬ್ಬರು ಯಾರು ಇದ್ರೂ ಕೂಡ ಚರ್ಚೆಗಳಿಗೆ ಮಾತ್ರ ನಾವು ಸೀಮಿತ ಇರ್ತೇವೆ. ಬಿಟ್ಟರೆ ನಮಗೆ ವೈಯಕ್ತಿಕವಾಗಿರತಕ್ಕಂಥ ಯಾವುದೇ ವಿಚಾರಗಳಿಲ್ಲ. ಇಲ್ಲ ಇದ್ರೆ ನಾನು ಇಷ್ಟು ಮಾತಾಡುವವರು ನಮಗೆ ಬಿಡ್ತಾರೆ. ಈಗ ನನಗೆ ಅವರು ಆರೋಪ ಮಾಡ್ತಾರೆ, ನಾನೇನು ಅವರಿಗೆ ಮಾತಾಡಲಿಕ್ಕೆ ಆಗ್ತದೆ? ಅದು ಅವರ ಸ್ವಾತಂತ್ರ್ಯ, ಇದು ನನ್ನ ಸ್ವಾತಂತ್ರ್ಯ. ಹಾಗಾಗಿ ನನ್ನ ಸ್ವಾತಂತ್ರ್ಯದ ಪ್ರಕಾರ ನಾವು ಏನು ಮಾಡಿದ್ದೇವೆ, ನಮ್ಮ ಮೇಲೆ ಇರತಕ್ಕಂಥ ಆರೋಪ ಇದು ಸರಿಯಲ್ಲ ಅನ್ನುವಂಥ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅದಲ್ಲ ಸರ್, ಅದಲ್ಲ ಅದಲ್ಲ ಅದು ಅಲ್ಲ ಈಗ.
ಹಾಗಿದ್ರೆ ಈಗ ನೀರು, ಕುಡಿಯುವ ನೀರು ಜನಗಳಿಗೆ ಯಾವ ರೀತಿಯಲ್ಲಿ ತಲುಪಿಸುವಂಥದ್ದು? ಈಗ ಕುಡಿಯುವ ನೀರು ಯಾರಿಗೂ ಇಲ್ಲ ಅಂತ ಹೇಳುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಹಾಗಿದ್ರೆ ಈಗ ನೀವು.
ಅದೇ ಇರತಕ್ಕಂಥ ಪ್ರಶ್ನೆ ಅದೇ ಇರುವಂಥದ್ದು. ಈಗ ನಾವು ಏನು ಹೇಳಿದ್ದೇವೆ, ನಾವು ಅದನ್ನು ಈಗ ಕೆಲಸ ಮಾಡುವಂಥದ್ದು ತುಂಡರಿಸುವಂಥದ್ದು ಬೇಡ, ಕುಡಿಯುವ ನೀರು ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ನಮ್ಮ ವಾದ ಇರತಕ್ಕಂಥದ್ದು. ಹಾಗಾಗಿ ಎಲ್ಲಿ ತುಂಡರಿಸಿದ್ದಾರೆ ಅದನ್ನು ಜಾಯಿಂಟ್ ಮಾಡಿ ಕೆಲಸ ನಿಲ್ಲಿಸಿದ್ದಾರೆ. ಅದನ್ನು ತುಂಡರಿಸಿ ಅಲ್ಲೇ ಕೆಲಸ ನಿಲ್ಲಿಸಲಿಲ್ಲ. ನೋಡಿ, ಅಲ್ಲಿ ದೇವಸ್ಥಾನದ ಎದುರಲ್ಲಿ ಏನು ತುಂಡರಿಸಿ ಹಾಕಿದ್ರು, ಆ ತುಂಡರಿಸಿ ಹಾಕಿದ್ದನ್ನು ಕನೆಕ್ಷನ್ ಮಾಡಿ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿ ನಿಲ್ಲಿಸಿದ್ದಾರೆ. ಹಾಗಾಗಿ ಈಗ ಇರುವಂಥ ಹಳೆಯ ವ್ಯವಸ್ಥೆಯಲ್ಲಿ, ನಾವು ಹೊಸ ವ್ಯವಸ್ಥೆ ಇನ್ನು ಇದಾಗಿ ಕಂಪ್ಲೀಟ್ ಆಗಲಿಲ್ಲ, ಹಳೆಯ ವ್ಯವಸ್ಥೆಯಲ್ಲಿ ಹಳೆಯ ರೀತಿಯಲ್ಲಿ ನೀರು ಹೋಗುವಂಥ ವ್ಯವಸ್ಥೆಗಳಾಗಿದೆ. ಹಾಗಾಗಿ ಜನ ಯಾರೂ ಆತಂಕ ಪಡತಕ್ಕಂಥದ್ದು ಬೇಡ. ಹಳೆಯ ವ್ಯವಸ್ಥೆಯಲ್ಲಿ ಏನೇನು ನಮ್ಮ ನೀರಿನ ಕೆಪಾಸಿಟಿ ಏನಿತ್ತು ಆ ಕೆಪಾಸಿಟಿ ಪ್ರಕಾರ ಹಳೆಯ ನೀರು ಹೋಗ್ತಾ ಇದೆ.
ಅಲ್ಲ ಸರ್, ಈಗ ಇಷ್ಟು ದೊಡ್ಡ ಕಾಮಗಾರಿ ನಡಿಬೇಕಾದ್ರೆ ಈ ರೀತಿಯ ಸಣ್ಣ ಪುಟ್ಟ ಸಮಸ್ಯೆಗಳು ಬರೋದು ಎಲ್ಲ ಸಹಜ ಒಂದು. ಇನ್ನೊಂದು, ಇದೇ ಕಾಮಗಾರಿಯನ್ನು, ಇಷ್ಟು ದೊಡ್ಡ ಕಾಮಗಾರಿಯನ್ನು ಮಳೆಗಾಲದಲ್ಲಿ ಇಟ್ಟರೆ ಆ ಮಳೆಗಾಲದಲ್ಲಿ ಇನ್ನೂ ಹೆಚ್ಚಿನ ಸಮಸ್ಯೆ ಆಗೋದಲ್ವಾ ಅಂತ. ಈ ಅಂದರೆ ಕೆಲಸ ಮಾಡಲಿಕ್ಕೆ ಅಥವಾ ಪೈಪ್ ಈ ರೀತಿ ತುಂಡಾದರೆ ಅವ್ರು ಹೇಳುವ ರೀತಿಯಲ್ಲಿ ಪೈಪ್ ಎಲ್ಲಿ ತುಂಡಾಗಿದೆ, ನೀರೆಲ್ಲಿ ಪೋಲಾಗ್ತದೆ ಅಂತ ಆ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ. ಆಗ ಅದಕ್ಕೆ ಸೂಕ್ತ ಸಮಯ ಬೇಸಿಗೆ ಅಂತೇಳಿ ಅವ್ರು ಹೇಳೋದು. ಈಗ ಅದನ್ನು ನೀವು ತಡೆದಿದ್ದೀರಿ ಅಂತ ಅದೊಂದು ವಿಷಯ. ಆಗ ಯಾವುದು ಇದು ಮಾಡಬೇಕು ಅಂತೇಳಿ ಈಗ ಕೆಲಸದವರು ಈಗ ಏನು ಮಾಡಬೇಕಾಗಿದೆ ನಾವು?
ಈಗ ನಾವು ಸಂಪೂರ್ಣ ಮಳೆಗಾಲದಲ್ಲಿ ಮಾಡಿ ಅಂತ ನಾವು ಹೇಳಿಲ್ಲ. ನಾವು ಅವರಿಗೆ ಹೇಳಿರತಕ್ಕಂಥದ್ದು ಇಷ್ಟೇ, ಚುನಾವಣೆ ಕಲೀಲಿ, 26ನೇ ತಾರೀಕು ಕಲೀಲಿ. ಯಾಕಂದರೆ ಅದರ ಮುಂದೆ ಇವರು ಮೀಟಿಂಗ್ ಮಾಡುವಂಥ ವ್ಯವಸ್ಥೆಯಲ್ಲಿ ಇಲ್ಲ. 26ನೇ ತಾರೀಕು ದಾಟಲಿ, ಆಮೇಲೆ ಅನ್ಅಫಿಷಿಯಲ್ ಆಗಿ, ಅಫಿಷಿಯಲ್ ಆಗಿ ಮೀಟಿಂಗ್ ಮಾಡಲಿಕ್ಕೆ ಆಗುವುದಿಲ್ಲ, ನಾಡು ದಿನ ತನಕ ಆಗುವುದಿಲ್ಲ. ಅನ್ಅಫಿಷಿಯಲ್ ಆಗಿ ಮೀಟಿಂಗ್ ಮಾಡಿ ಕಾಮಗಾರಿಯನ್ನು ಮಾಡಿ ಅಂತ ನಾವು ಹೇಳಿದ್ದೇವೆ. ನಾವೇನು ಮಳೆಗಾಲದಲ್ಲೇ ಇದನ್ನು ಮಾಡಿ ಅಷ್ಟರ ತನಕ ಕೆಲಸ ಮಾಡಬೇಡಿ ಅಂತ ನಾವು ಹೇಳಿಲ್ಲ, ನಾವು ಅಷ್ಟೇ ಹೇಳಿದ್ವಿ. ಹಾಗಾಗಿ ಈ ಆರೋಪಗಳು ಕೂಡ ಇದು ಆರೋಪಗಳಿಗೆ ಮಾತ್ರ ಮಾಡಿರತಕ್ಕಂಥದ್ದು ವಿನಃ ಯಾವತ್ತೂ ಕೂಡ ನಾವು ಅಭಿವೃದ್ಧಿ ಮತ್ತು ಈ ಕುಡಿಯುವ ನೀರಿನ ವಿಚಾರದಲ್ಲಿ ನಾವು ವಿರೋಧವನ್ನು ಮಾಡುವುದೇ ಇಲ್ಲ. ನೋಡಿ, ಚೀಫ್ ಆಫೀಸರ್ ಇಲ್ಲ ಇದ್ದಾರೆ, ಚೀಫ್ ಆಫೀಸರ್ ಹತ್ರ ಕೇಳಿ. ಚೀಫ್ ಆಫೀಸರ್ ಹತ್ರ ನಾವು ವಿನಂತಿ ಮಾಡಿದ್ದೇವೆ. ಚೀಫ್ ಆಫೀಸರ್ ಹೇಳಿರತಕ್ಕಂಥದ್ದು 2 ನೋಟಿಸ್, ಚೀಫ್ ಆಫೀಸರ್ 2 ನೋಟಿಸ್ ಕೊಟ್ಟಿದ್ದಾರೆ ಅಂತ ಈಗಾಗಲೇ ನಾನು ಹೇಳಿದೆ. 2 ನೋಟಿಸ್ ಕೊಟ್ಟಿದ್ದಾರೆ ಅಂದರೆ ಬೇಸ್ ಇಲ್ಲದೆ ನೋಟಿಸ್ ಕೊಟ್ಟಿಲ್ಲ ಅವರು. ಅವರು ಈ ಕಾಮಗಾರಿ ಸರಿಯಾಗಿ ಆಗ್ತಾ ಇಲ್ಲ, ತೊಂದರೆಗಳಾಗ್ತಾ ಇದ್ದಾವೆ ಅನ್ನೋ ಕಾರಣಕ್ಕಾಗಿ ಅವರು ನೋಟಿಸ್ ಕೊಟ್ಟಿದ್ದಾರೆ. ಮೂರನೇ ನೋಟಿಸಿಗೆ ಸಂದರ್ಭಕ್ಕಾಗುವಾಗ ನಾವು ಮುಟ್ಟಿದ್ದೇವೆ.
ಆರಂಭಿಸಿ, ಆರಂಭಿಸಿ, ಆರಂಭಿಸಿ. ನೀವೇ ಹಾಗೆ ಹೇಳ್ತೀರಿ ವಾಪಸ್. ಆಗ ನೀವೇ ಹೇಳ್ತೀರಿ ಇದು, ಯಾಕಂದ್ರೆ ಒಂದು ಕಡೆಯಿಂದ ಕೆಸರು, ಇನ್ನೊಂದು ಕಡೆ ಜಾರುದು, ವೆಹಿಕಲ್ಗಳು ಬೀಳುದು, ಮತ್ತೆ ಎರಡನೇದು ಪೈಪ್ ಲೈನ್ ಕಟ್ಟಾದ್ರೆ ಎಲ್ಲಿ ಕಟ್ಟಾಗಿದೆ ಅಂತ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಮಳೆ ಬರ್ತಾ ಇರ್ತದೆ. ಪೈಪ್ ಎಲ್ಲಿ ನೀರು ಹೋದೇ ಕಾಣುದಿಲ್ಲ, ಎಲ್ಲಿ ಹೋಗ್ತದೆ ಮಳೆಗಾಲದಲ್ಲಿ.
ಈಗ ನಾವು ಹೇಳೋದು, ಈಗ ನೀವು ಓಟು ಕೇಳಲಿಕ್ಕೆ ಹೋದ್ರೆ ನಿಮಗೆ ಸಮಸ್ಯೆಗಳು ಗೊತ್ತಾಗ್ತದೆ.
ಅಲ್ಲ, ನಾವು ಹೋಗಿದ್ದೇವೆ, ನಿಮಗಿಂತ ಜಾಸ್ತಿ ಹೋಗಿದ್ದೇವೆ ನಾವು.
ಹೌದು,
ನೋಡಿ, ನನ್ನ ವಾರ್ಡಲ್ಲಿ ಎಷ್ಟು ಸಮಸ್ಯೆ ಇದೆ ಅಂತ ನನಗೆ ಗೊತ್ತಿದೆ. ನಾವು ಟ್ಯಾಂಕರ್ ಅಲ್ಲಿ ನೀರು ಕೊಟ್ಟಿದ್ದೇವೆ, ಟ್ಯಾಂಕರ್ ಅಲ್ಲಿ ನೀರು ಕೊಟ್ಟಿದ್ದೇವೆ.
ಅಲ್ಲ,
ನಿಮಗೆ ಆ ಸಮಸ್ಯೆಗಳೇ ಬರಲಿಲ್ಲ. ಪ್ರತಿ ಮನೆಯಲ್ಲಿ ನಾವು ಟ್ಯಾಂಕರ್ಗಳಲ್ಲಿ ನೀರು ಕೊಟ್ಟಿದ್ದೇವೆ.
ಈಗ ಹಾಗಾಗಿ
ನಾವು ಸಮಸ್ಯೆ ಕಾಮಗಾರಿ ನಿಲ್ಲಿಸ್ಲಿಕ್ಕೆ ಹೇಳಿಲ್ಲ, ಸಮಸ್ಯೆಯನ್ನು ಸರಿ ಮಾಡಿಕೊಂಡು ಹೋಗಿದ್ದೇವೆ.
ನೀವು 26ನೇ ತಾರೀಕು ಗಡುವು ಯಾಕೆ ಕೊಟ್ಟದ್ದು ಅನ್ನುವಂಥದ್ದಕ್ಕೆ ನನ್ನ ಎಕ್ಸ್ಪ್ಲನೇಷನ್. 26ನೇ ತಾರೀಕಿಗೆ ಮುಖ್ಯಾಧಿಕಾರಿ ಬರಲಿ, ಮುಖ್ಯಾಧಿಕಾರಿಯನ್ನು ಕರೆಯಮ್ಮ.
ಸರ್, ಈಗ ನೀವು ಬಂದಿರೋದು ಇದಕ್ಕೆ ನಾವು ಅಥವಾ ಹೇಗೆ ನೀವು ಮಾತುಕತೆ ಬಂದಿರೋದು?
ಅಲ್ಲ, ನಾನು ಮಾತುಕತೆಗೆ ಬಂದಿರತಕ್ಕಂಥದ್ದು ಅಲ್ಲ. ನನಗೆ ಏನೋ ಒಂದು ಸುದ್ದಿ ಬಂತು, ಇಲ್ಲಿ
ಸದಸ್ಯರು.
ನಮ್ಮ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಇಲ್ಲಿ ಹೊರಗಡೆ
ಹಾಂ
ಅದು DKಶಿಯ ಬ್ರದರ್ಸ್ ಫೋಟೋ ಕಳಿಸಿದ್ರು.
ಕೂತಿದ್ದಾರೆ ಅಂತ ಆಯ್ತು. ಸೊ
ಒಂದು ನಿಮಿಷ, ಒಂದು ನಿಮಿಷ.
ಪಂಚಾಯತಿನಲ್ಲಿ ನಾನು ರಾಜಕೀಯ ಬೇರೆ ಇರ್ಬೋದು, ಪಂಚಾಯತಿನ ಒಳಗಡೆ ಇರತಕ್ಕಂಥ ಸಂದರ್ಭದಲ್ಲಿ ಅವರು ನಮ್ಮ ಸಹ ಸದಸ್ಯರು, ಅವರು ನಮ್ಮ ಸಿಸ್ಟರ್ಸ್, ಅವರು ನನ್ನ ಬ್ರದರ್ಸ್. ಅವರನ್ನು ಎಲ್ಲಿ ಕೂಡ ನಾನು ಬಿಟ್ಟುಕೊಡುವುದಿಲ್ಲ. ಯಾವುದಕ್ಕೆ ಹೊರಗಡೆ ಬಂದಾಗ ಪಂಚಾಯತಿನ ಒಳಗಡೆ ನಾವು ಅವರು ಜಗಳ ಮಾಡಿಕೊಳ್ತೇವೆ. ಇದು ನನ್ನ ಒಂದು ಹವ್ಯಾಸ ಅಥವಾ ಅಭ್ಯಾಸ. ಹಾಗಾಗಿ ಬಿಟ್ಟುಕೊಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಅವರು ಕೂತಿದ್ದಾರೆ ಅಂತ ಹೇಳಿದ್ರೆ ನಾನು ಒಬ್ಬ ಸಹ ಸದಸ್ಯರಾಗಿ ಅವರ ಸಮಸ್ಯೆಗಳು ಏನು ಅನ್ನುವಂಥದ್ದು ನಾನು ಕೇಳಬೇಕು.
ಹಲೋ. ಹಲೋ, ಏನು SULLIA?
ಆ ಕಾರಣಕ್ಕಾಗಿ ನಾನು ಬಂದಿದ್ದೇನೆ. ನನಗೆ ಸತ್ಯಕ್ಕೂ ದೇವರಾಣೆಗೂ ಇಲ್ಲಿಗೆ ಬರುವ ತನಕ ನನಗೆ
ಈಗ ಅದನ್ನು
ಇಲ್ಲೇ ಇದ್ದಾನೆ.
ಇದೇ ವಿಷಯ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ.
ನಿಲ್ಲಿಸಲಿಕ್ಕೆ ಅಲ್ಲ, ಅಲ್ಲಿ ಕೆಲಸ ನಿಲ್ಲಿಸಲಿಕ್ಕೆ ಕಾಂಗ್ರೆಸ್ ನಿಮ್ಮ ಪಕ್ಷದ ಕಡೆಯಿಂದ ಏನಾದ್ರು ಸೂಚನೆ ಕೊಟ್ಟಿದ್ದಾರಾ?
ಹಾಂ, ಕೋಡೆ ಕೋಡೆ. ಹ್ಞೂ.
ಏನಾದ್ರು ಮಾಡಿದಾರಾ?
ಯಾವುದು ಅಲ್ಲಿಯ
ಕಡಬ ಕಡ ಇಲ್ಲಿ ಜಾಗ ಕೊಡ್ತೇನೆ.
ಅಂದ್ರೆ ಈ ಕೆಲಸ ನಿಲ್ಲಿಸಲಿಕ್ಕೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಅಥವಾ ಏನಾದ್ರು ಸೂಚನೆ
ಏನು ಕಡಪುರ
ಇಲ್ಲ ಇಲ್ಲ,
ಕೊಟ್ಟಿದ್ದೀರಾ, ಏನಾದ್ರು
ಯಾರು
ನೋಡಿ, ಅಲ್ಲಿ ಅವರು ಎಕ್ಸ್ಪ್ಲನೇಷನ್ ಕೇಳ್ತಾ
ಮಾಡಿದ್ದೀರಾ?
ಹ್ಞೂ.
ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಅಥವಾ ಮುಖಂಡರುಗಳು ಏನಾದ್ರು ಹೇಳಿದ್ದಾರೆ ಅಂತ.
ಬಾಲಂಗಿ.
ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ಹಾಂ, ಆಯ್ತು ಆಯ್ತು.
ನಾವು ಬರೇ ಪಂಚಾಯತಿನ ಸದಸ್ಯರುಗಳು ಮಾತ್ರ ನಾವು ಅಲ್ಲಿ ಹೋಗಿದ್ದೇವೆ. ನಾವು ಒಬ್ಬರನ್ನ ಒಬ್ಬರನ್ನ ಕರ್ಕೊಂಡಿದ್ದೇವೆ. ಮೇಡಮ್ ಕೂಡ ಇದ್ರು, ಅವರು ನಮ್ಮ ಸಿಸ್ಟರ್ ಅಲ್ಲೇ ಇದ್ರು. ಅವರವರಿಗೆ ಯಾವುದೋ ಒಂದು ಬೇರೆ ವಿಚಾರದಲ್ಲಿ ಚರ್ಚೆ ಆಯಿತು, ನಾನು ಅದರಲ್ಲಿ ಭಾಗಿಯಾಗಿಲ್ಲ. ಮತ್ತೆ ಇಲ್ಲಿ ನೋಡತಕ್ಕಂಥ ಸಂದರ್ಭದಲ್ಲಿ ಭಾರಿ ಜನ ಬಂದು ನಮ್ಮ ಹತ್ರ ಹೇಳಿದ್ರು ಸಮಸ್ಯೆ ಆಗ್ತಾ ಇದೆ.
ಅಲ್ಲ, ಈ ಹಾಗಲ್ಲ, ಅದು ನಿಲ್ಲಿಸಲಿಕ್ಕೆ ಅಂತೇಳಿ ನಿಮ್ಮ ಕಾಂಗ್ರೆಸ್ ಸದಸ್ಯರು ಹೇಳಿದ್ದೀರಾ?
ಕಾಂಗ್ರೆಸ್ ಪಕ್ಷದಿಂದ ಯಾವುದೂ ಆಗ್ಲಿಲ್ಲ.
ಅಲ್ಲ, ಪಕ್ಷದಿಂದಲ್ಲ, ಸದಸ್ಯರು ಹೇಳಿದ್ದೀರಾ ಅಂತ. ಸದಸ್ಯ.
ನಾವು ಕಾಂಗ್ರೆಸ್ ಸದಸ್ಯರು ನಾವು ಏನು ಹೇಳಿದ್ದೇವೆ ಅಂತಂದ್ರೆ ಸಮಸ್ಯೆ ಆಗ್ತಾ ಇದೆ, ಇದರ ಬಗ್ಗೆ ಕ್ರಮ ತಕೊಳ್ಳಿ ಅಂತ ನಾವು ಹೇಳಿದ್ದೇವೆ. ಸಮಸ್ಯೆ ಆಗ್ತಾ ಇದೆ, ಕ್ರಮ ತಕೊಳ್ಳಿ ಅಂತ. ನಾವು ನಿಲ್ಲಿಸಿ ಅನ್ನುವಂಥ ವಿಚಾರಗಳನ್ನ ನಾವು ಹೇಳಿಲ್ಲ. ಕ್ರಮ ತಕೊಳ್ಳುವಂಥದ್ದು ಅಧಿಕಾರಿಗಳಿಗೆ ಬಿಟ್ಟಿರತಕ್ಕಂಥದ್ದು, ಒತ್ತಾಯ ಮಾಡತಕ್ಕಂಥದ್ದು ಜನಪ್ರತಿನಿಧಿಗಳಿಗೆ ಬಿಟ್ಟಿರತಕ್ಕಂಥದ್ದು. ನಾವು ಒತ್ತಾಯ ಮಾಡಿದ್ದೇವೆ, ಇದು ಮಾಡಿದ್ದಾರೆ.
ಈಗ
ನೋಡಿ, ನೀವು ಶುರು ಮಾಡುವುದಿದ್ರೆ ನಾವು ಶುರು ಮಾಡಬೇಡಿ ಅಂತ ಹೇಳಿಕೊಂಡು ನಾವು ಹೇಳಲಿಕ್ಕೆ ನಮ್ಮಿಂದ ಆಗುವುದಿಲ್ಲ. ಯಾಕೆ ಆಗುವುದಿಲ್ಲ ಅಂತ ಹೇಳಿದ್ರೆ ಇದು ಜನರ ಸಮಸ್ಯೆ, ಇದು ಜನರ ಸಮಸ್ಯೆ. ಜನರ ಸಮಸ್ಯೆಯನ್ನ ಜನರು ಕೇಳುವಂಥದ್ದು. ಓ, ಹೇಳಿ ಹೇಳಿ ಮೇಡಮ್.
ಕೆಲಸ ಕೆಲವು ಕಡೆ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಕೆಲವು ಕಡೆ ಎಡವಟ್ಟು ಮಾಡ್ತಾ ಇದ್ದಾರೆ, ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ, ಈಗ ನಾವು SULLIA ಒಂದು ಒಳ್ಳೆ ಊರಿದೆ, ಆಮೇಲೆ ಸಾಕಷ್ಟು ಇಂಥ ಬೇಸಿಗೆ ಕಾಲ ಆದ್ರೂ ಇಲ್ಲಿ ನೀರು ಸಿಗ್ತಾ ಇದೆ. ಇಷ್ಟು ನೀರು ಸಿಗ್ತಾ ಇರೋದ್ರಿಂದನೂ ನಾವು ಸರಿಯಾಗಿ ನೀರು ಸಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಬಿಹೈಂಡ್ ಇವರು ಕೆಲಸ ಮಾಡೋದು. ಯಾಕಂದ್ರೆ ಇವತ್ತು ಒಂದು ಕಡೆ ಗುಂಡಿ ಹಾಡ್ತಾರೆ, ಒಂದು 3-4 ದಿವಸ ಬಿಡ್ತಾರೆ, ಆಮೇಲೆ ರಿಪೇರಿ ಮಾಡ್ಲಿಕ್ಕೆ ಹೋಗ್ತಾರೆ. ನಮ್ದು ಏನು ಸರ್, ಇವತ್ತು ಗುಂಡಿ ಹಾಡ್ತಿರಲ್ಲ, ಇವತ್ತು ನಿಮ್ಮ ಹಳೆ ಲೈನ್ ಏನಿದೆ ಅದು ಡ್ಯಾಮೇಜ್ ಆಗಿದ್ದು ಇವತ್ತು ರಿಪೇರಿ ಮಾಡಿ ಸರಿಯಾಗಿ ನೀರಿನ ವ್ಯವಸ್ಥೆ ಮಾಡಿ ಅಂತ ನಮ್ಮದೊಂದು ನ್ಯಾಯ, ನಮ್ಮದೊಂದು ಹೇಳಿಕೆ. ಆದರೆ ಯಾಕಂದರೆ ಈಗ ಒಂದು ಗುಂಡಿ ಹಡ್ಡಿದ ಮೇಲೆ ಅವ್ರು 3-4 ದಿವಸ ಬಿಟ್ಟರೆ ಹಳೆ ನೀರು ಈ 3-4 ದಿವಸ ನೀರು ಹೋಗಲ್ಲ. ಇದರಿಂದ ನಾನು ಸಾಕಷ್ಟು ಸದಸ್ಯರು ನನ್ನ ಜೊತೆ ಬಂದಿದ್ದಾರೆ, ಮಾತಾಡಿದ್ದಾರೆ. ಅವ್ರಿಗೂ ನಾನು ಫೋನ್ ಮಾಡಿ ಅದು ಕಾಮಗಾರಿ ಅವ್ರಿಗೆ ವಾಟರ್ ಬೋರ್ಡ್ದವ್ರಿಗೂ ಹೇಳಿದ್ದೀನಿ. ಹೀಗೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲದ್ರೂ ಅವ್ರಿಗೆ ಒಂದು ನಾನು ಎರಡು ಕೆಲವು ಸೂಚನಾ ಪತ್ರ ಕೊಟ್ಟಿದ್ದೀನಿ, ಸರ್ ಸರಿಯಾಗಿ ಕೆಲಸ ಮಾಡಿ ಸರ್, ಬೇಸಿಗೆ ಕಾಲದಲ್ಲಿ ಸಾಕಷ್ಟು ನೀರು ಬೇರೆ ಬೇರೆ ಕಡೆ ಸಮಸ್ಯೆ ಇದೆ, ಆದರೂ ನಮ್ಮಲ್ಲಿ ನೀರಿದ್ರೂ ನಾವು ಸರಿಯಾಗಿ ಸಪ್ಲೈ ಮಾಡ್ತಾ ಇಲ್ಲ, ನಮಗೆ ಇದೊಂದು ತೊಂದರೆ ಆಗ್ತಾ ಇದೆ, ಸರಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ಮೊನ್ನೆ ಏನಾಯಿತು ಸರ್, ನಮ್ಮದು ಒಂದು ರಿಟರ್ನಿಂಗ್ ಆಫೀಸರು ಅಂದರೆ RO officer tahsildar ಆಫೀಸ್ನಲ್ಲಿ ಇದೆ. ಅಲ್ಲಿ ಅವರು ನಮಗೆ ಗಮನಕ್ಕೆ ಬರಲಾರ್ದೆ ಅವತ್ತು ಹಡ್ಡ ಹಾಕಿ ಚಾಲು ಮಾಡಿದ್ರು. ಅಲ್ಲಿ BSNL line ಕಟ್ಟಾಗಿ ಏನಾಯಿತು, ವಿಡಿಯೋ ಕಾನ್ಫರೆನ್ಸ್ ನಮಗೆ ಕಟ್ಟಾಯಿತು. ಅದರಿಂದ ನಮಗೆ ಸಮಸ್ಯೆ ಆಗಿ ನಾವೇನಂದ್ವಿ, ಆ ಲೈನ್ ಒಂದು ಸ್ವಲ್ಪ ಏನಿದೆ ಆಫ್ಟರ್ ಎಲೆಕ್ಷನ್ ಮಾಡಪ್ಪ, ಬೇರೆ ಕಡೆ ನೀನು ಕೆಲಸ ಮಾಡೋ ಸ್ಟಾಪ್ ಮಾಡಬೇಡ ಅಂತ ನಾವು ಹೇಳಿದ್ವಿ. ಗುಣಮಟ್ಟದ ಕೆಲಸ ಮಾಡಿ, ಸೂಪರ್ವಿಷನ್ ಸರಿಯಾಗಿ ಮಾಡಿ ಕೆಲಸ ಮಾಡಿ ಸ್ಟಾಪ್ ಮಾಡೋಂಗಂತ ನಾವು ಯಾವಾಗಲೂ ಹೇಳಿಲ್ಲ.
ಮಿಸ್ಟೇಕ್ ಅಂತಲ್ಲ ನ್ಯೂಸ್.
ಒಳ್ಳೆ ಕೆಲಸ ಮಾಡಿ, ಆ ಲೈನ್ ಒಂದು ಏನಿದೆ ಆಫ್ಟರ್ ಎಲೆಕ್ಷನ್ ಮಾಡಂತ ಹೇಳಿದ್ವಿ ನಾವು ಅಷ್ಟೇ.
ರಥ ಬೀದಿ ಮಾತ್ರ.
ರಥ ಬೀದಿ ಮಾಡೋಣ.
ಅವರೆಲ್ಲ ಕಡೆ ನಿಲ್ಲಿಸಿದ್ದಾರೆ ಈಗ.
ಯಾಕಂದ್ರೆ ಸರ್, ಈಗ ಅಲ್ಲಿ DVG ಸ್ಕೂಲಲ್ಲಿ ಮಸ್ಟಿಂಗು ಡಿ ಮಸ್ಟಿಂಗು ಆಗತ್ತೆ, ಸಾಕಷ್ಟು ಬಸ್ಗಳು ಬರುತ್ತೆ, ಸಾಕಷ್ಟು ಆಫೀಸರ್ಸ್ ಬರುತ್ತೆ, ಸಾಕಷ್ಟು ವೆಹಿಕಲ್ ಬರುತ್ತೆ, ಅಲ್ಲಿ ಸಾರ್ವಜನಿಕ ತೊಂದರೆ ಆಗುತ್ತೆ.
ಮಾಡ್ತಾರೆ.
ಇವರು ಗುಂಡಿ ಅಡ್ಡಿದ ಮೇಲೆ 4-5 ದಿವಸ ಕೆಲಸ ಮಾಡಲ್ಲ. ಈಗ ಯಾಕಂದ್ರೆ ಎಲೆಕ್ಷನ್ ಹತ್ರ ಬಂದಿದೆ, 26 ತಾರೀಕು ಪೋಲಿಂಗ್ ಇದೆ, ಆಮೇಲೆ 25ನೇ ತಾರೀಕು ನಮ್ಮದು ಮಸ್ಟಿಂಗ್ ಇರುತ್ತೆ, 26ಕ್ಕೂ ನಾಲ್ಕು ಮಸ್ಟಿಂಗ್ ಇರುತ್ತೆ. ಆಮೇಲೆ ಕೆಲವು ವೆಹಿಕಲ್ಸು ಅದು ಇದು ಬರೋದು ಹೋಗುತ್ತೆ, ಅಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಜಾಮ್ ಆಗುತ್ತೆ. ಅದೊಂದು ಕೆಲಸ ಬಿಟ್ಟು ನಾವು ಬೇರೆ ಕಡೆ ಮಾಡಂತ ಹೇಳಿದ್ವಿ, ಸ್ಟಾಪ್ ಮಾಡಂತ ಹೇಳಿ. ಆದರೂ ಸದಸ್ಯರು ಬಂದು ಯೂಸ್ ಮಾಡ್ತಾ ಇದ್ದಾರೆ. ಅವ್ರ ಮನವಿ ನಾನು ಸ್ವೀಕರಿಸ್ತೀನಿ. ಆದಷ್ಟು ಬೇಗನೆ ಕೆಲಸ ಬೇರೆ ಬೇರೆ ಕಡೆ ಸ್ಟಾರ್ಟ್ ಮಾಡಿಸ್ತೀವಿ, ನೋ ಪ್ರಾಬ್ಲಮ್, ಯಾವುದೇ ತೊಂದರೆ ಇಲ್ಲ. ಸಾರ್ವಜನಿಕರಿಗೆ ನಾನು ಸಾರ್ವಜನಿಕ ಇನ್ನೊಂದು ನಾನು ಸಾರ್ವಜನಿಕ ವಿನಂತಿಸಿದ್ದೀನಿ, ಬೇಸಿಗೆ ಕಾಲ ಇದೆ, ಸಾರ್ವಜನಿಕರು ನೀರನ್ನು ಮಿತವಾಗಿ ಯೂಸ್ ಮಾಡಿ.
ಈಗ ಅವರೇನು ಸಂಪೂರ್ಣ ನಿಲ್ಲಿಸಿದಾರಂತೆ ಕೆಲಸ.
ಗಳಿಗೆ
ಧಿಕ್ಕಾರ, ಧಿಕ್ಕಾರ,
ಅಭಿವೃದ್ಧಿ ಕಾಮಗಾರಿಯನ್ನ ತಡೆಯುವ ಕಾಂಗ್ರೆಸ್ಸಿನ ಸದಸ್ಯರಿಗೆ.
ಧಿಕ್ಕಾರ, ಧಿಕ್ಕಾರ.